ವೀಕ್ಷಕರನ್ನ ಎಲ್ಲಿ ನೋಡಿದ್ರು ಲಂಚವೋ ಲಂಚ, ಎಲ್ಲಿ ನೋಡಿದರೂ ಕೇವಲ ಲಂಚದ ಮೇಲೆ ಕುತ್ಕೊಂಡಿದೆ. ಮುಖ್ಯಮಂತ್ರಿಗಳೇ, ನೀವು ನೋಡಲೇಬೇಕಾದ ಹುಬ್ಬಳ್ಳಿಯ ಸುದ್ದಿ. ಕೋಟಿ ಕೋಟಿಗೆ Hubballi KIMS ನಿರ್ದೇಶಕರ ಡೀಲ್ ನಡೆದಿದೆ. ಬರೋಬ್ಬರಿ 2 ಕೋಟಿಗೆ ಕಿಮ್ಸ್ ಡೈರೆಕ್ಟರ್ ಹುದ್ದೆ ಮಾರಾಟವಾಗಿದೆ. 2 ಕೋಟಿ ಹಣದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಲಂಚ ಗೊತ್ತಾ? ಬಹಳ ದೊಡ್ಡ ಅಕ್ರಮ ನಡೆದಿದೆ. ಅಕ್ರಮವನ್ನ ಕಾಂಗ್ರೆಸ್ ನಾಯಕರೇ ಬಿಚ್ಚಿಟ್ಟ ಮಹಾ ದೊಡ್ಡ ಕಹಾನಿ ಇದು. ಬೇರೆ ಯಾರು ಅಲ್ಲ, ಕಾಂಗ್ರೆಸ್ ನಾಯಕರೇ. ಕೆಪಿಸಿಸಿ ಕಾರ್ಯದರ್ಶಿ ಬಳಿಯೂ ಲಂಚ ಪೀಕಿದ ಕಾಂಗ್ರೆಸ್ ಶಾಸಕ. ಅವರ ವ್ಯಕ್ತಿಗಳನ್ನು ಬಿಡ್ತಾ ಇಲ್ಲ ಅಂದ್ರೆ ಕಿಮ್ಸ್ ಡೈರೆಕ್ಟರ್ ಡೀಲ್ ಬಯಲು ಮಾಡಿದ ಕೆಪಿಸಿಸಿ ಕಾರ್ಯದರ್ಶಿ. ನೋಡ್ರಿ, ಎಂತ ದೊಡ್ಡ ಡೀಲ್ ಇದು. 2 ಕೋಟಿ ಲಂಚ ತೆಗೆದುಕೊಂಡ ಆ ಪ್ರಭಾವಿ ಕಾಂಗ್ರೆಸ್ ಶಾಸಕ ಯಾರಿರಬಹುದು? ಅಂದ್ರೆ ಆ ಮಹಾನ್ ದೊಡ್ಡ ವ್ಯಕ್ತಿ ಯಾರು? ಹುದ್ದೆಯನ್ನೇ ಕಾಯಿಪಲ್ಲೆಯಂತೆ ಮಾರಾಟ ಮಾಡಿದ ಆ ಕಾಂಗ್ರೆಸ್ ಶಾಸಕ ಯಾರು? ಶಾಸಕನ ಕೋಟಿ ಕೋಟಿ ಡೀಲ್ನ ವಿಡಿಯೋ ಬಯಲು ಮಾಡಿದ ಸಂಪೂರ್ಣ ವಾರ್ತೆಯಲ್ಲಿ ಹುದ್ದೆ ಮಾರಾಟ ಮಾಡಿದ ಡೀಲ್ ರಹಸ್ಯ ಬಯಲು ಮಾಡ್ತಾ ಇದ್ದೇವೆ. ಸೊ ಕಾಂಗ್ರೆಸ್ ಶಾಸಕರ ಕೋಟಿ ಕೋಟಿ ಡೀಲ್ನ ವಿಡಿಯೋ ಬಯಲು ಮಾಡ್ತಾ ಇದ್ದೇವೆ. ಏನಪ್ಪ 1 ರೂಪಾಯಿ 2 ರೂಪಾಯಿ ಅಲ್ಲ, ಬರೋಬ್ಬರಿ 2 ಕೋಟಿ ರೂಪಾಯಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಸರ್ಕಾರಿ ಹುದ್ದೆಗಳು ಮಾರಾಟಕ್ಕಿವೇನಾ? ಪ್ರತಿಯೊಂದು ಹುದ್ದೆ ಪಡ್ಕೊಳ್ಬೇಕಾಗಿತ್ತು ಅಂದ್ರೆ ದುಡ್ಡು ಕೊಟ್ಟೆ ತಗೋಬೇಕಾ? ಕೋಟಿ ಕೋಟಿ ಕೊಟ್ಟರಿಗಷ್ಟೇ ಸರ್ಕಾರಿ ಹುದ್ದೆ ಕೊಡ್ತೀರಾ ಸಿಎಂ ಸಾಹೇಬ್ರೇ? ಕೆಎಂಸಿಯಲ್ಲಿ ಯಾವುದೇ ಕೆಲಸ ಆಗ್ಬೇಕಂದ್ರೆ ದುಡ್ಡು ಕೊಡ್ಲೇಬೇಕು. ಒಂದು ಟೆಂಡರ್ ತಗೋಬೇಕಾಗಿತ್ತು ಅಂದ್ರೆ ಎವ್ರಿ ಒನ್ ನೋಡಿ, ನೀವೇ ಕೇಳಿ.
ಸರ್ ಹೇಳಿ ಸರ್.
ಹಾ, ಫೋನ್ ಮಾಡಿದ್ರಿ?
ಅದ ನೀನು ಹಚ್ಚಿದ್ರಲ್ಲ, ಫೋನ್ ಹಚ್ಚಿದ್ರಲ್ಲ, ಅದಕ್ಕೆ ಹಚ್ಚಿದ್ದೆ ವಾಪಸ್.
ಹೌದಾ, ಹಂಗಾರೆ ಪ್ರೆಸ್ ಆತ ಏನ? ಹೇಳ್ರಿ.
ಹಾಂ, ನಿನ್ನೆ ಮೂರು ಸಲ ಮಾಡಿದ್ರಲ್ಲ, ಅದಕ್ಕೆ ಹಚ್ಚಿದ್ನಿ. ಮತ್ತೀಗ ಹೆಂಗೆ ನೀನು ಹಚ್ಚಿ ಅದ ಅದ ರೀ.
ಹೌದು, ಅಲ್ಲ ನೀನೆ ನಿನ್ನೆ ಹಚ್ಚಿದ್ದೆ. ಹಾ, ನಿನ್ನೆ ಹಚ್ಚಿದ್ದೆ, ನಿನ್ನೆ ಹಚ್ಚಿದ್ದೆ.
ಹಾಂ ಸರ್, ಈಗ ಹೆಂಗೆ ಏನು ಮಾಡೋದು ಸರ್, ಹೆಂಗೆ ಮಾಡೋದು ಈಗ?
ಅದೇ ಇನ್ನು ಎರಡು ಅದಾವು, ಅಪ್ಲೈ ಮಾಡಂತ ಹೇಳ್ರಿ. ಆದ್ರೆ ಹೆಂಗ್ರ ಇದನ್ನ ಮಾಡ್ಕೊಡ್ತೈತಿ ಈಗ.
ಏನಿಲ್ರಿ, ಅದು ಆನ್ಲೈನ್ ನಲ್ಲಿ ಅಪ್ಲೋಡ್ ಆಗಿಲ್ಲ ಅಂತದು ಪೇಪರ್ಸ್, ಹಂಗ ಇದು ಆಗೋದಿಲ್ಲ ಅಂತೆ. ಅದಿನ್ನ ಎರಡು ಟೆಂಡರ್ ಉಳ್ದಾವ್, ಅದು ಎರಡಕ್ಕ ಅಪ್ಲೈ ಮಾಡಕ್ ಹೇಳ್ರಿ, ಮಾಡ್ತಾನಂತೆ.
ಹ್ಞೂ ರೀ ಮೇಡಮ್. ಅಲ್ರಿ ಮೇಡಮ, ಈಗ ಮೇಡಮ ಈಗ ನೋಡಿರಿ ನಾವು ಎಷ್ಟು
ಅದು ಡೇಟ್ ಟೈಮ್ ಆಗಿದೆ ಅಂತೆ. ಇಲ್ಲ, ಒಂದ್ ಸ್ವಲ್ಪ ಸರ್ದು ವಿಚಾರ ಮಾಡ್ರಿ, ಅಲ್ಲಿ ಸರ್ಗೆ ಪ್ರಾಬ್ಲಮ್ ಆಗುತ್ತೆ ಹಂಗಾದ್ರೆ. ಅದು ಆನ್ಲೈನ್ ಐತಲ್ಲ, ಎಲ್ಲಾ ಕ್ಲಿಯರ್ ಆಗ್ಬೇಕದು.
ಅಲ್ರಿ ಮೇಡಮ್, ಹಂಗಲ್ಲ. ಹಂಗಲ್ರಿ.
ಈಗಿನ ಎರಡು ಉಳ್ದಾವು.
ಅಲ್ಲ, ಈಗ ನಾವು ಕೋನರೆಡ್ಡಿಗೆ ರೊಕ್ಕ ಕೊಡ್ಬೇಕಾರೆ ಎಲ್ಲ ನಾನು ಹೋಗಿ ರೊಕ್ಕ ಕೊಟ್ಟು ಬಂದೆ ರೀ, ಎಲ್ಲ ನಾನು ಹೆಲ್ಪ್ ಮಾಡಿದೆ ಅವಾಗ, ಹೌದಿಲ್ರಿ?
ಹ್ಮ್. ಏನ್ರಿ?
ಅಲ್ಲ, ಕೋನರೆಡ್ಡಿ ಅವ್ರಿಗೆ ರೊಕ್ಕ ಕೊಡೋಕೆ ಹೋಗ್ಬೇಕಾರೆ
ಅಲ್ಲ, ಅದೆಲ್ಲ ಅದು ವಿಷಯ ಅದೆಲ್ಲ ಬೇಡ.
ಹಾಂ, ಅಲ್ರಿ, ಅವಾಗೆಲ್ಲ ನಾ ಬೇಕಾತ್ರಿ ಅವಾಗ.
ಈಗ ನೀವ್ ಏನ್ ಕೆಲ್ಸ ಐತಿ ಅಲ್ಲ, ಅದು ಏನ್ ಕೆಲ್ಸ ಐತಿ ಅದು ಮಾಡೋಣ.
ಅಲ್ಲಲ್ಲ, ಹಂಗಲ್ರಿ, ಅವಾಗೆಲ್ಲ ನಾ ಅವಾಗ ನಾ ಬೇಕಾಗಿತ್ತು ನಿಮಗೆ, ಅವಾಗ ನಾ ಬೇಕಾಗಿತ್ತು, ರೊಕ್ಕ ಕೊಡ್ಬೇಕಾರೆ ನಾ ಬೇಕಾಗಿತ್ತ.
ಆತ್ರಿ, ಅದು ಏನೈತು ಅದು ಎದ್ರ ಬದ್ರ ಮಾತಾಡೋಣಂತೆ.
ಹಂಗಲ್ರಿ ಹಂಗಲ್ರಿ ಮೇಡಮ, ಈಗ ನಾ ಹೇಳ್ತೀನಿ ಕೇಳ್ರಿ ಇಲ್ಲಿ, ಹಂಗಲ್ಲ.
ಈಗ ಅದು ಟೆಂಡರ್ ಇಂದ ಏನೈತಿ ಅಲ್ಲ, ಟೆಂಡರ್ ಅಲ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಒಂದ್ ಸ್ವಲ್ಪ ಟೆಂಡರ್ ಇಂದ ಏನೈತಿ ಅದು ಮಾತಾಡೋಣಂತೆ.
ಅದು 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 ಬೇಡ ಬಿಡ್ರಿ ಮೇಡಮ್, ಅದು ಬೇಡ ಬೇಡ ನಮಗೆ.
ಈಗಿನ
ಈಗ ನೋಡ್ರಿ, ನಾವು ಹೋಗಿ ಕೊಂಡ್ರಿ ಹೋಗಿ 20 ಲಕ್ಷ ರೂಪಾಯಿ, ಸಾಯಂಕಾಲ 20 ಲಕ್ಷ ರೂಪಾಯಿ ಕೊಟ್ಟು ಬಂದೆ. ಆಮೇಲೆ ನೀವು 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 ಬೆಳಿಗ್ಗೆ 30 ಲಕ್ಷ ರೂಪಾಯಿ ನಾವು ಬಂದು ಅಲ್ಲಲ್ಲ, ನಿಮ್ಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿದ್ದು ನಾ ಗುರ್ತಿಲ್ರಿ ನಿಮ್ಗೆ?
ಅದೆಲ್ಲ ನೋಡ್ರಿ, ಅದೆಲ್ಲ ಫೋನ್ ನಲ್ಲಿ ಮಾತಾಡೋದು ಬೇಡ ಅದು. ಆ ನಾನ್ ನಿಮ್ಗೆ ಅವಾಗೆ ಹೇಳಿನಲ್ರಿ, ಅವಾಗೆ ಹೇಳಿನಲ್ ನಿಮ್ಗೆ ಮೊದ್ಲೇ ಹೇಳಿನಿ ಇದೆಲ್ಲ.
ಎಷ್ಟೆಲ್ಲ ಹೆಲ್ಪ್ ಮಾಡಿ ನಾನು ನಿಮ್ಗೆ ಎಷ್ಟು ಹೆಲ್ಪ್ ಮಾಡೀನಿ ಹೇಳ್ರಿ. ಹಾಂ, ಮತ್ತೆ ರೀ? ಅಲ್ಲ ಮೇಡಮ್, ಈಗ ನಮ್ಮ ಫೋನ್ ಎಬ್ಸೋಂಗಿಲ್ಲ ಅವ್ರು, ನಮ್ಮ ಫೋನ್ ಎಬ್ಸೋಂಗಿಲ್ಲ.
ಯಾಕೆ ಎಬ್ಸೋದಿಲ್ಲ?
ಹಾಂ,
ಎಬ್ಬಿಸ್ತಾರೆ ಅವ್ರ. ಯಾಕೆ ಈಗ ಬೆಳಿಗ್ಗೆ ನೀವ್ ಅಲ್ಲಿ MICU ನಲ್ಲಿ ಹೋಗಿ ನೋಡ್ರಿ, ಅಮ್ಮಾರು ಫುಲ್ ಸೀರಿಯಸ್ ಆಗಿ.
ಏ
ಅಲ್ಲ, ನೀವು ಹೋಗ್ರಿ, ನಾನ್ ಈಗ ಮಧ್ಯಾಹ್ನ ಅಲ್ಲಿಂದಾನೇ ಬಂದಿದ್ ನಾನು.
ಆಯ್ತು, ನಾ ಮಾತಾಡ್ತೀನಿ ತೋರಿ.
ಸರ್.
ನಾನು ಕೊಂಡ್ರೆಡ್ಡಿ ಕೂಡ ಮಾತಾಡಿ ನಿಮಗೆ ಮಾತಾಡ್ತೀನಿ ತೋರಿ ಮೇಡಮ್.
ಹಾ, ಏನ್ರಿ?
ನಾನು ಕೊಂಡ್ರೆಡ್ಡಿ ಅವ್ರು ಕೂಡ ಮಾತಾಡ್ತೀನಿ ತೋರಿ ಮೇಡಮ್. ಮಾತಾಡಿ ನಿಮಗೆ ಫೋನ್ ಮಾಡಿ ನೀವು ಮಾತಾಡಿ ನಿಮ್ಗೆ ಹಚ್ತೀನಿ ತೋರಿ ಫೋನ್.
ಹಾ, ಮಾತಾಡಿ.
ಹಲೋ ಮೇಡಮ್, ಹೇಳ್ರಿ.
ಹಲೋ ಸರ್, ಮನಿಗ್ ಬರ್ತಾರ ರಾತ್ರಿ, ಬರ್ರಿ ಮನಿಗ್ ಮಾತಾಡೋಣಂತೆ.
ಅಲ್ರಿ ಮೇಡಮ್, ಎಷ್ಟು ಹೆಲ್ಪ್ ಮಾಡಿ ಗೊತ್ತ್ರಿ ನಿಮ್ಗೆ?
ಅಲ್ರಿ, ನನ್ ಗುರ್ತಿದ್ದ ಹೇಳಿನಲ್ಲ ನಿಮ್ಗೆ.
ಹಾಂ ಮೇಡಮ್, ನಾನು 1.5 ತಿಂಗಳ
ಅಲ್ರಿ, ನೀವ್ ಹೇಳೋದೇನ್ ಅವಶ್ಯಕತೆ ಇಲ್ಲ.
ಅಲ್ಲ ನಾನಾರ ಮೇಡಮ್ ಇಲ್ಲಿ ಕೇಳ್ರಿ, ಇಲ್ಲಿ ಒಂದು ನಿಮಿಷ ಕೇಳ್ರಿ ಇಲ್ಲಿ.
ಅದ್ ಆಗ್ಲಾರ್ದ ಅಲ್ಲ, ನೀವು ಇನ್ ಟೈಮ್ ನಲ್ಲಿ ಅದ್ರ ಡಾಕ್ಯುಮೆಂಟ್ಸ್ ಹಾಕಿದ್ರೆ ಅದ್ ಆನ್ಲೈನ್ ನಲ್ಲಿ ಅಪ್ಲೋಡ್ ಆಗ್ತಿತ್ತಂತ್ರಿ.
ಅಲ್ಲಲ್ಲ, ಅದು ಬೇಡ ಬಿಡ್ರಿ ಮೇಡಮ್, ಅದು ವಿಷಯ ಮಾತಾಡ್ಬೇಡ ಈಗ.
ಹ್ಮ್.
ಈಗ ನೋಡ್ರಿ, ಬೆಂಗಳೂರು ನಾನು ಸಿಕ್ಕ ಕೇಳ್ರಿ ಸರ್, ಕೇಳ್ರಿ ಹೇಳ್ತಾರೆ ನಾ ಎಷ್ಟು ಖರ್ಚು ಮಾಡಿ ರೊಕ್ಕ ಕೇಳ್ರಿ. ನಾನು ಮನೆಯವ್ರ ಅಂತ ಹೇಳಿ ನಿಮಗೆ ಎಲ್ಲ ಮಾಡಿದ್ದೆ ನಾನು.
ಅಲ್ರಿ, ಮನಿಗ್ ಬರ್ರಿ, ನೀವು ಮನಿಗ್ ಬರ್ರಿ, ಮನಿಗ್ ಬರ್ರಿ.
ಹಾಂ, ಇಷ್ಟೆಲ್ಲ ಹೆಲ್ಪ್ ಮಾಡಿ ನಿಮ್ಗೆ, ಮತ್ತೆ ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರೆ ನಿಮ್ಗೆ ನಮಗೆ ಅನ್ಯಾಯ ಮಾಡತ್ತೀರಿ ನೀವು.
ಅಲ್ರಿ, ಮನಿಗ್ ಬರ್ರಿ, ನೀವು ಮನಿಗ್ ಬರ್ರಿ, ಮಾತಾಡೋಣ.
ಆಯ್ತು ಹೇಳ್ರಿ ಮೇಡಮ್, ಆಯ್ತು.
ಹ್ಮ್.
ಇಲ್ಲ, ನಾವು ಇವರು KMC ಒಳಗೆ ಕಮ್ಮಾರ್ ಅಂತ ಡೈರೆಕ್ಟರ್ ಅದಾರಲ್ಲ, ಈಗ ಡೈರೆಕ್ಟರ್ ಆಗೋಕ್ಕಿಂತ ಮೊದಲೇ ಅವ್ರು ನನ್ನ ಕಡೆ ಬಂದ್ರು. ಅವರು ಬಂದಾಗ ಏನಾಯ್ತು, ಹಿಂಗೆ ಮತ್ತೆ ಡೈರೆಕ್ಟರ್ ಪೋಸ್ಟಿಂಗ್ ಅಪ್ಲಿಕೇಶನ್ ಮಾಡೀರಿ ಸ್ವಲ್ಪ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತಂದ್ರು. ಅದಕ್ಕೆ ನಾವೇನ್ ಮಾಡಿದ್ವಿ, ಸೀದಾ ಬೆಂಗಳೂರು ಹೋದ್ವಿ ನಾವು. ಬೆಂಗಳೂರು ಹೋಗಿ ನಾವು ಇವ್ರಿಗೆ ಫೋನ್ ರೆಡ್ಡಿ ಅವ್ರಿಗೆ ಭೇಟಿ ಆದ್ವಿ. ಫೋನ್ ಭೇಟಿ ಆದ್ಮೇಲೆ ಆಮೇಲೆ ಅವ್ರು ಏನಂದ್ರು, ಇಲ್ಲ ಸ್ವಲ್ಪ CM ಕೂಡ ಮಾತಾಡಿ ನಿಮ್ಗೆ ಆಮೇಲೆ ಹೇಳ್ತೀವಿ ಅಂತಂದ್ರು. ಆಮೇಲೆ ಆದ್ಮೇಲೆ 2 ದಿವಸ ಆದ್ಮೇಲೆ ನಮ್ಗೆ ಹೇಳಿದ್ರು ಅವ್ರು, ಇಲ್ಲಪ್ಪ ಮತ್ತೆ 3 ಕೋಟಿ ರೂಪಾಯಿ ಕಟ್ತೀವಿ ಅಂತಂದ್ರು. ಆಯ್ತು ಸರ್, 3 ಕೋಟಿ ಆದ್ರೆ ಆಗ್ಲಿ, ಮತ್ತೆ ಅವ್ರು ಡೇಟ್ ಮಾಡಿ ಕೊಡ್ಬೇಕು ನೀವು ಅಂತಂದೆ ನಾ. ಇಲ್ಲ ಫಸ್ಟ್ ಮತ್ತೆ ನೀವು 2 ಕೋಟಿ ರೂಪಾಯಿ ಕೊಡ್ಬೇಕು ಅಂತಂದ್ರು. ಆಮೇಲೆ ಮತ್ತೆ ಆಮೇಲೆ ಒಂದು ವಾರ ಆದ್ಮೇಲೆ ಏನ್ ಮಾಡಿದ್ವಿ, ಇವು ಕಮಾರ್ ಅವ್ರು ಹೇಳಿದ್ನ ಮತ್ತೆ ಹಿಂಗೆ 2 ಕೋಟಿ ಕೇಳ್ತಾರ, ಆಯ್ತಾ, ನನ್ನ ಕಡೆಗೆ 1 ಕೋಟಿ 80 ಲಕ್ಷ ರೂಪಾಯಿ ಐತೆ ಸರ್, ನೀವು ಕೊಂಡ್ರೆಡ್ಡಿ ಅವ್ರಿಗೆ ಹೋಗಿ ಮುಟ್ಟಿಸ್ಬರ್ರಿ, ಆಮೇಲೆ ನಿಮ್ ಕಡೆ ಏನ್ರ ಇದ್ರೆ ಒಂದ್ 20 ಲಕ್ಷ ರೂಪಾಯಿ ನೀವು ಹಾಕ್ರಿ, ಆಮೇಲೆ ನೀವು ಟೆಂಡ್ರ್ ಗಿಂಡ್ರ್ ನಾವು ಊಟದ ಟೆಂಡ್ರು ನಿಮ್ಗೆ ಏನ್ ಬೇಕು ನಿಮ್ಗೆಲ್ಲ ಹೆಲ್ಪ್ ಮಾಡ್ತಾನೆ ಇಲ್ಲಿ ಇದ್ರಾಗ ಅಂತಂದ್ರು ಅವರು. ನಾ ಏನ್ ಮಾಡಿದ್ದೆ, ಹೋಗಿ ಏನ್ ಮಾಡಿದೆ, ಫಸ್ಟ್ ಸ್ಟಾರ್ಟಿಂಗ್ ಅವರು ಮಿಸಸ್ ಕಮರ್ ಸರ್ ಕೂಡಿ ಬಂದು 50 ಲಕ್ಷ ರೂಪಾಯಿ ಕೊಟ್ಟು ಹೋದ್ರು ಅವರು. ಆಮೇಲೆ ಮರುದಿವ್ಸ ನಾನು ಫೋನ್ ಕಮರ್ ಅವ್ರು ಫೋನ್ ಮಾಡಿದ್ರು, ಇಲ್ಲ 100 ಅವ್ರ ನೀವು ಒಂದ್ 20 ಲಕ್ಷ ರೂಪಾಯಿ ನೀವು ಅವ್ರಿಗೆ ಕೊಟ್ಟರು ಹೋಗಿ ಸಾಯಂಕಾಲ ಅಂತೇಳಿ. ನಾನು ಸಾಯಂಕಾಲ ಏನ್ ಮಾಡಿದೆ, 20 ಲಕ್ಷ ರೂಪಾಯಿ ಅಲ್ಲಿ ಇಲ್ಲಿ ರೆಡಿ ಮಾಡಿ ನಮ್ಮ ಫ್ರೆಂಡ್ಸ್ ಕಡೆ ಅಲ್ಲಿ ಇಲ್ಲಿ 20 ಲಕ್ಷ ರೂಪಾಯಿ ರೆಡಿ ಮಾಡ್ಕೊಂಡು ನಾ ಏನ್ ಮಾಡಿದೆ, ಸೀದಾ ಕೊಂಡ್ರೆಡ್ಡಿ ಅವ್ರ ಮನೆಗೆ ಹೋದೆ. ಅವತ್ತು ಕೊಂಡ್ರೆಡ್ಡಿ ಅವ್ರು ಅವ್ರ ಮನೆಗೆ ಇರ್ಲಿಲ್ಲ. ಫೋನ್ ಮಾಡಿದ್ರು, ಇಲ್ಲ ಮತ್ತೆ ಮನೆಯಲ್ಲಿ ನಮ್ಮ ಮತ್ತೆ ಮಿಸಸ್ ಮತ್ತು ನನ್ನ ಮಗ ಅದಾರ, ಮತ್ತೆ ಅವ್ರ ಕಡೆ ಮುಟ್ಟಿಸ್ರಿ ಅಂತಂದ್ರು. ನಾ ಅವ್ರ ಮಗಗೆ ಹೋಗಿ 20 ಲಕ್ಷ ರೂಪಾಯಿ ಮುಟ್ಟಿಸಿದೆ. ಆಮೇಲೆ ಏನಾಯ್ತು, ಒಂದ್ ವಾರ ಬಿಟ್ಟ ಮೇಲೆ ಕೊಂಡ್ರೆಡ್ಡಿ ಅವ್ರ ಮಗ ಫೋನ್ ಮಾಡಿದ್ರೆ ಆ ಫೋನ್ ನಂದು ಬ್ಲಾಕ್ ಲಿಸ್ಟ್ ಆಗಿಬಿಟ್ಟಾನ. ಯಾಕೆ ಸರ್ ಹಿಂಗೆ ಯಾಕೆ ಮಾಡಿದ್ರಿ ಅಂತ ಕೇಳಿ, ಇಲ್ರಿ ನಮ್ಮ ಅಪ್ಪರ್ ಕೂಡ ಮಾತಾಡ್ರಿ, ಒಂದ್ ಅನ್ಕೊಂಡು ನೀವು ಮಾತಾಡ್ಬೇಡ್ರಿ ಅಂತಂದ್ರ ಅವ್ರು. ಇಷ್ಟ ಸರ್, ಮತ್ತೇನಿಲ್ಲ. 3 ಕೋಟಿ ಸರ್, ನಾನೇ ಸಾಕ್ಷಿ ಅದೇನಿ. 3 ಕೋಟಿ ರೂಪಾಯಿ ಡೀಲ್, 2 ಕೋಟಿ ರೂಪಾಯಿ ಸದ್ಯಕ್ಕೆ ನಾವು ಕೊಂಡ್ರೆಡ್ಡಿ ಮುಟ್ಸೇವಿ.
ಹಾ, ಸರಿ, ಈಗ ನೀವು 20 ಲಕ್ಷ ಹಾಕಿರಿ.
ಮುಟ್ಸೇವ. ನಾ 20 ಲಕ್ಷ ರೂಪಾಯಿ ಕೊಟ್ಟೀನಿ.
ಈಗ 20 ಲಕ್ಷ ನೀವು ವಾಪಸ್ ಬೇಕನ್ನತ್ತೀರೋ ಅಥವಾ ಹೇಗೆ ನಾನು?
ಮತ್ತೆ 20 ಲಕ್ಷ ರೂಪಾಯಿ ಮತ್ತೆ ನಮ್ ಕೆಲಸ ಮಾಡ್ಲಿಲ್ಲ ಮತ್ತೆ 20 ಲಕ್ಷ ರೂಪಾಯಿ ಮತ್ತೆ ನಾನು ಕಾಂಗ್ರೆಸ್ ಲೀಡರ್ ಸರ್, ನನಗೆ ಮೋಸ ಮಾಡ್ಯಾರ ಅವ್ರು. ನಮ್ಮ ಕಾಂಗ್ರೆಸ್ನವರಾಗಿ ನಮಗೆ ಮೋಸ ಮಾಡ್ಯಾರ. ಮತ್ತೆ ಇನ್ನು ಅಮಾಯಕ ಜನರದ್ದು ಹೆಂಗ ದಾಖಲಾತಿ ಅಂದ್ರೆ ಏನ್ ಸರ್?
ಈಗ
ನೋಡಿ ಸರ್, ನಾವು ಅನ್ಕರ ಮಾನವೀಯತೆ ದೃಷ್ಟಿಯಿಂದ ನಾವು ಇದು ಮಾಡಿದ್ವಿ. ಅವರು ನಾನು ಅವ್ರ ಕಡೆ ದಾಖಲೆ ಅಂತ ನನ್ಗೆ ವಿಡಿಯೋ ಅಂತ ದಾಖಲೆ ಇಲ್ಲ ಸರ್. ನಂದು ಏನೈತಿ ಅವ್ರ ಕೂಡ ಮಾತಾಡಿದ ವಿಡಿಯೋ ಅದಾವ ಸರ್ ಅಷ್ಟೇ.
ಕೊಟ್ಟಿದ್ದು ರೊಕ್ಕ ಕೊಟ್ಟಿದ್ದು?
ರೊಕ್ಕ ಕೊಟ್ಟಿದ್ದಿಲ್ಲ ಸರ್. ಅವ್ರು ಕೂಡ ಮಾತಾಡಿದ ವಿಡಿಯೋ ಅದಾವ ಸರ್. ಕೋನರೆಡ್ಡಿ ಅವ್ರು ಕೂಡ ಮಾತಾಡಿದಾತು, ಆಮೇಲೆ ಕಮ್ಮಾರ್ ಅವ್ರ ಮಿಸ್ಸಸ್ ಅವ್ರು ಕೂಡ ಆತು, ಆಮೇಲೆ ಕಮ್ಮಾರ್ ಅವ್ರು ಕೂಡ ಆಗಿದ್ ಮಾತಾಡಿದಾತು. ಎಲ್ಲ ನನ್ನ ಕಡೆ ಅಡಿಯೋ ಅದಾವ ಅಷ್ಟಲ್ಲ ಸರ್, ವಿಡಿಯೋ ಅಂಕರ್ ಇಲ್ಲ. ಬೇಕಾದ್ರೆ ಅದು ಹಂಗೇನ್ರ ಆತಂದ್ರೆ ಅವ್ರು CBI ತನಿಖೆ ಆಗ್ಲಿ ಸರ್. ಅವ್ರು ಮಾತಾಡಿದ್ದೆ ಅದು ವಿಡಿಯೋದಾಗ ಏನ್ರ ನಂದು ಅಲ್ಲ ಅಂತಂದ್ರ ಬೇಕಾದ್ರೆ ಅದು ಹೈದರಾಬಾದ್ ಇದಕ್ಕೆ ಹೋಗ್ಲಿ ಸರ್, ಅದಕ್ಕೆ ಹೋಗ್ಲಿ ಸರ್, ಹೋಗ್ಲಿ ಚೆಕ್ ಮಾಡ್ಲಿ.
ಅಲ್ಲಿ ಕೊಡೋದು ಮುಟ್ಟಿಸಿದ್ರು.
ಹೌದೌದು ಸರ್, ನಾ ಮುಟ್ತೀನಿ ಸರ್. ನಾ ಯಾವ ದೇವರ ಮುಟ್ಟಂದ್ರೆ ಮುಟ್ತೀನಿ ಸರ್. ನಾ ಇವತ್ತು ಧರ್ಮಸ್ಥಳ, ನಾನು ಇವತ್ತು ಒಂದು ಮುಸಲ್ಮಾನ ಹೇಳ್ತೀನಿ, ನನಗೆ ಧರ್ಮಸ್ಥಳದ ದೇವ್ರ ಭಾಳ ನಂಬಿಕೆ ಐತೆ ನನಗೆ. ಬೇಕಾದ್ರೆ ಅಲ್ಲಿ ಬಂದು ಅವ್ರ ಫ್ಯಾಮಿಲಿ ಒಳಗೆ ಕ್ವಾಂಟಿಟಿ ಮಿಸ್ಸಸ್ ಆಗ್ಲಿ, ಅವ್ರ ಮಗ ಆಗ್ಲಿ, ಎಲ್ಲರೂ ಬಂದು ಬೇಕಾದ್ರೆ ಹಾನಿ ಮಾಡ್ಲಿ. ಅಲ್ಲಿ ನಾನು ಬಂದು ಹಾನಿ ಮಾಡ್ತೀನಿ, ಅವರು ಬಂದು ಹಾನಿ ಮಾಡ್ಲಿ. ಸೇಮ್ ಆಗಿ ಸೇಮ್ ಅವರು ತರ್ಬೇಕು, DCM ಅವರು ತರ್ಬೋದು, ನಮ್ಮ ಸಲೀಂ ಅಹಮದ್ ಸಾಹೇಬ್ರು ನಾವು ತರ್ಬೋದು. ಯಾಕಂದ್ರೆ ನಮ್ಮ ಪಾರ್ಟಿ ಅಂತ ಮರ್ಯಾದೆ ಹೋಗತ್ತಂತ ಹೇಳಿ ನಾ ಇಷ್ಟು ದಿವಸ ನಾ ಸುಮ್ಮನೆ ಇದ್ದೆ ಸರ್. ಮತ್ತೇನ ನನಗೆ ಮತ್ತೆ ಗಾಡಿ ಹತ್ತು ಸರ್, ಹಿಂದ್ ಸರ್ಸೋದು ನನ್ ಗಾಡಿ ಹತ್ತ. ಮತ್ತೆ ಗಾಡಿ ಹತ್ತಿದ ಮೇಲೆ ಏನ್ ಮಾಡಕ್ ಬರಲ್ಲ ಸರ್. ನಂದು ಆರ್ಥಿಕ ಪರಿಸ್ಥಿತಿ ಐತೆ ನನ್ ಸದ್ಯ ಈಗ. ಮತ್ತೆ ಈ ಟೈಪ್ ನನಗೆ MLA ಅವ್ರು ನನಗೆ ಈ ಟೈಪ್ ಮೋಸ ಮಾಡ್ಯಾರ ಅಂದ್ಮೇಲೆ ಮತ್ತೆ ನಾ ಏನ್ ಮಾಡಕ್ ಬರಲ್ಲ ಸರ್. ಈಗ ಸೇಮ್ ಆಗಿ ಸೇಮ್ ಅವರು ತರ್ಬೇಕು, DCM ಅವರು ತರ್ಬೋದು, ನಮ್ಮ ಸಲೀಂ ಅಹಮದ್ ಸಾಹೇಬ್ರು ನಾ ತರ್ಬೋದು. ಯಾಕಂದ್ರೆ ನಮ್ಮ ಪಾರ್ಟಿ ಅಂತ ಮರ್ಯಾದೆ ಹೋಗತ್ತಂತ ಹೇಳಿ ನಾ ಇಷ್ಟು ದಿವಸ ನಾ ಸುಮ್ಮನೆ ಇದ್ದೆ ಸರ್. ಮತ್ತೇನ ನನಗೆ ಮತ್ತೆ ಗಾಡಿ ಹತ್ತು ಸರ್, ಹಿಂದ್ ಸರ್ಸೋದು ನನ್ ಗಾಡಿ ಹತ್ತ. ಮತ್ತೆ ಗಾಡಿ ಹತ್ತಿದ ಮೇಲೆ ಏನ್ ಮಾಡಕ್ ಬರಲ್ಲ ಸರ್. ನಂದು ಆರ್ಥಿಕ ಪರಿಸ್ಥಿತಿ ಐತೆ ನನ್ ಸದ್ಯ ಈಗ. ಮತ್ತೆ ಈ ಟೈಪ್ ನನಗೆ MLA ಅವ್ರು ನನಗೆ ಈ ಟೈಪ್ ಮೋಸ ಮಾಡ್ಯಾರ ಅಂದ್ಮೇಲೆ ಮತ್ತೆ ನಾ ಏನ್ ಮಾಡಕ್ ಬರಲ್ಲ ಸರ್. ಈಗ ಸೇಮ್ ಆಗಿ ಸೇಮ್ ಅವರು ತರ್ಬೇಕು, DCM ಅವರು ತರ್ಬೋದು, ನಮ್ಮ ಸಲೀಂ ಅಹಮದ್ ಸಾಹೇಬ್ರು ನಾ ತರ್ಬೋದು. ಯಾಕಂದ್ರೆ ನಮ್ಮ ಪಾರ್ಟಿ ಅಂತ ಮರ್ಯಾದೆ ಹೋಗತ್ತಂತ ಹೇಳಿ ನಾ ಇಷ್ಟು ದಿವಸ ನಾ ಸುಮ್ಮನೆ ಇದ್ದೆ ಸರ್. ಮತ್ತೇನ ನನಗೆ ಮತ್ತೆ ಗಾಡಿ ಹತ್ತು ಸರ್, ಹಿಂದ್ ಸರ್ಸೋದು ನನ್ ಗಾಡಿ ಹತ್ತ. ಮತ್ತೆ ಗಾಡಿ
ಹೌದಾ?
ಮನೆ
ಏ ಇಲ್ಲ ಇಲ್ಲ ಇಲ್ಲ, ನಾವು ಸ್ವಲ್ಪ ಹೌದು ಹೌದು ಹೌದು.
ಮತ್ತೆ ಮೇಡಮ್ ಅವ್ರ ಭೇಟಿಯಾಗಿ ಬಂದೆ. ಹ್ಞೂ ಸರ್, ಏನಿಲ್ಲ, ಅದ ಕೊಂಡಿದ್ದೆ ಅವರು.
ಹಾಂ.
ಮತ್ತು ಪ್ರಸಾದ ರೂಪಾಯಿ 1.5 ಕೋಟಿ ರೂಪಾಯಿ ಕೊಟ್ರಿ, ನನಗೆ 50 ಲಕ್ಷ ಚಟ ಕೊಟ್ರಿ, ಮತ್ತು ನಾ ಹೆಂಗೆ ಮಾಡ್ಬೇಕು ಅಂತಂತ ನಾವು ಮೊನ್ನೆ ಅವ್ನ ಸ್ವಲ್ಪ ಇದಾಗ್ತಾರ ಅವ್ರ ಮನ್ಯಾಗ.
ಹ್ಞೂ. ಅಲ್ಲ, ಅವರೆಲ್ಲ ಸಂಬಂಧ ಐತಲ್ಲ, ನಾವೆಲ್ಲ ಏನು ಸಪ್ರೇಟ್ ಸಪ್ರೇಟ್ ಅಂತಿದಿಲ್ಲ.
ಹಾಂ
ಅವ್ರಿಗೆ ಟೋಟಲ್ ಇವರಲ್ಲ ಮಾತಾಡೋದು.
ಹಾಂ ಸರ್.
ಹಾಂ.
ಅಲ್ಲ, ಹೇಳಿ ನಾವು ಹೇಳಿದ್ರೆ ನನಗೆ ಕೂಡ ಜಾಗ ಮಾಡೋದು ಮಾಡ್ತಿರ್ತಾನೆ ಮೊನ್ನೆ.
ಇಲ್ಲ.
ಅದ್ರ ಸಂಬಂಧ ನನಗೆ ಫೋನ್ ಹಚ್ಚ, ನೀವು ಫೋನ್ ಎಬ್ಸಾಗ್ತಾ ಇಲ್ಲ ಸರ್.
ಹಾಂ, ಅಲ್ಲ, ಅದೇ ಅವರು ಬ್ರದರ್ ಇಲ್ಲೇ ಅಡ್ಮಿಟ್ ಮಾಡಿದ್ರು.
ಹಾಂ ಸರ್.
ಹಾಂ
ಅದು ನಿಮ್ಮ ನನ್ನ ಸರ್, ಅಲ್ಲಿ ನಮ್ಮ ಅಂತಾನೆ ಅಲ್ಲಿ ಮನ್ಯಾಗ ಮೊನ್ನೆ
ಹಾಂ
ಪ್ರಸಾದ್ ಹಬ್ಬಗೆ 1.5 ಕೋಟಿ ರೂಪಾಯಿ ಕೊಟ್ಟಾರ, ನನಗೆ 50 ಲಕ್ಷ ಅಷ್ಟೇ ಕೊಟ್ರಿ, ನಾನೇ ಎಲ್ಲ ನಾನೇ ಮಾಡೀನಿ, ನಾನೇ ಸಹಿ ಮಾಡ್ಸೀನಿ, ಮತ್ತು ಈಗ ಇದನ್ನು ಪರ್ಮನೆಂಟ್ ಲೆಟ್ರ್ ರೆಡಿ ಮಾಡೀನಿ ಅಂತಾನೆ.
ಹಾಂ ಹಾಂ ಹಾಂ. ಅಲ್ಲ, ಅವರು ಮೂರು ಮಂದಿ ಕುಂತು ಕುಂತು ಇದನ್ನ ಫೈನಲ್ ಮಾಡಿದ್ರಲ್ಲ.
ಹ್ಞೂ ಸರ್, ಅದೇ ಸಂಬಂಧ ಸರ್ ನಾನು ಇದು ಮಾಡಿದ್ದೆ. ಯಾಕೆ ನಮಗೆ ನಿಮಗೆ ಅನ್ಯಾಯ ಬರ್ತದೆ ಸರ್, ನಾ ಅಷ್ಟೇ ಪಾಪ ಎಷ್ಟು ಯಾಕಂದ್ರೆ ಇಷ್ಟೆಲ್ಲ ರೊಕ್ಕ ಖರ್ಚು ಮಾಡಿರಿ, ಹೌದಿಲ್ಲ ಸರ್?
ಹೌದು ಹೌದು. ಹಾಂ,
ಯಾಕಂದ್ರೆ ಈಗ ನೋಡ್ರಿ ಲಕ್ಷ ಅಲ್ಲ ಸರ್, ಕೋಟಿ ಇಲ್ಲ ರೊಕ್ಕ ಅದ ನಾನು ಯಾರು ಕೊಡ್ತಾರೆ ಸರ್?
ಅದೇ ಅವ್ರದ್ದು ಒಂದ್ಸಲ ಅಲ್ಲೇ ಧಾರವಾಡ ಭೇಟಿ ಆಗಲ್ಲ.
ಹ್ಞೂ ಸರ್, ಅವ್ನು ರೊಕ್ಕ ಕೊಟ್ಟಿದ್ದು ನೆನಪಿರೋದಿಲ್ಲ. 30 ಲಕ್ಷ ಅನ್ನೋದು ಬಿಟ್ಟ ಅಂತ. 30 ಲಕ್ಷ ಅಲ್ಲ ಸರ್, ಡಾಕ್ಟರ್ ಸರ್ ಬಂದ 30 ಲಕ್ಷ ಕೊಟ್ರೆ ನಾ 20 ಲಕ್ಷ ಕೊಟ್ಟು ನಿಂತಂದ ಅಂತಂದು ಹೇಳಿದೆ ಸರ್.
ಅದೇ.
ಅದು ನೆನಪಿಲ್ಲ ಅವ್ರಿಗೆ. ಡಾಕ್ಟರ್ ಸರ್ ಏನಂತ ನಾವು ಪರ್ಮಿಟ್ ಈಗ ಒಂದು ವರ್ಷ ಆತು ನಿಮ್ದು, ಇನ್ನೊಂದು ತಿಂಗಳ ಪರ್ಮಿಟ್ ಮಾಡಿ ಕೊಡ್ತೀನಿ ಅಂತಾನೆ.
ಹ್ಞೂ ಹ್ಞೂ ಹ್ಞೂ.
4 ಕೋಟಿಗೆ ಮಾತಾಡಿದ್ದೇನೆ ಸರ್ ನಾವು. ಮೂರು ಹೌದು ಸರ್, ಮೂರಕ್ಕೆ ಮಾತಾಡಿತ್ತು. ಈಗ 4 ಕೋಟಿ ಏನದ ನೋಡಿ ಸರ್.
ಅವರು ಎಲ್ಲ ಇದು ಹೇಳಿದಾರಲ್ಲ, ಸೊ ಹಿಂಗಾಗಿ ಮತ್ತೆ ಇಲ್ಲೆಲ್ಲ 8 ದಿವಸ ಇಲ್ಲೇ ಅದಾರಲ್ಲ.
ಹ್ಞೂ ಐವತ್ತು ಕಡೆ ಲೆಟ್ರ್ ಐತೆ ಸರ್ ಅದು.
ಯಾರು?
ಸುನೀಲ್ ಅದಾನಲ್ಲ ಸರ್, ಅವ ಪಿ ಅನಿಲ್ ಸುನೀಲ್ ಸರ್, ಅವ ಸಚಿನ್ ಕಡೆ ಲೆಟ್ರ್ ಐತೆ ಸರ್.
ಸಚಿನ್. ಸಚಿನ್.
ತೋರಿಸಿ ಸರ್, ನಮ್ಮ ಮೊನ್ನೆ ಯಾವಾಗ ಸಚಿನ್ ತೋರಿಸಿದ.
ಹೌದಾ? ಹಾಂ, ಹೌದಾ?
ಹಾಂ, ಮೂರು ಮಂದಿ ಸಹಿ ಮಾಡಿದ ಲೆಟ್ರ್ ಐತೆ ಸರ್ ಅದು. ಪರ್ಮನೆಂಟ್ ಆಗಿದ್ದೆ. ಇನ್ನೇನು ಈಗ ಆರ್ಡ್ರ್ ಆಗೋದು ಬಹುಶಃ ನಿಮ್ದು ಇದ್ರಾಗ ಆರ್ಡ್ರ್ ಆಗೋದು ಅದು ಎಲ್ಲಿ ಆದೇಶದ.
ಇಲ್ಲ, ಮತ್ತೆ ಈಗೇನೋ 3 ತಿಂಗಳು ಇದು ಐತಲ್ಲ, ಒಳ ಮೀಸಲಾತಿ ಸಲುವಾಗಿ ಯಾವುದು ಇದನ್ನು ಮಾಡಂಗಿಲ್ಲ ಅಂತೇಳಿ.
ಹಾಂ, ಹೌದು ಹೌದು ಸರ್, ಹೌದು ಹೌದು ಸರ್. ಅದಕ್ಕೆ ಇಲ್ಲಿ ಸರಿ ಹೋಗುತ್ತೆ ಮನೆಗೆ ಹೋಗಿನಿ ಸರ್. ನಮ್ಮ ಮತ್ತೆ ಮೊದಲೇ ಮಾತಾಡಿ ಮನ್ಯಾಗ ಮಾತಾಡಿದಾರೆ ಅಂತೇಳಿ
ಇವತ್ತು ಇವರು ಕೊಪ್ಪಳ ಡೈರೆಕ್ಟರ್ ಅವರೆಲ್ಲ ಬಂದಿದ್ರು.
ಅಲ್ಲ ಹೇಳಿದ್ರು ಸರ್, ಅಮ್ಮಾರು ಹೇಳಿದ್ರು ಮನ್ಯಾಗ.
ಹಾಂ,
ಹಾಂ, ಹೇಳಿದ್ರೆ ಅದಕ್ಕೆ ಹೊರಗೆ ಊಟಕ್ಕೆ ಬೇರೆ ಅಂತಂದ್ರೆ ಮತ್ತು ಅಲ್ಲೇ ಹೋಗಿ ಹೇಳಿ ಬರ್ತೀನಿ ತೋರ್ ಸರ್ ಅಂತ ಹೇಳಿ.
ಹೌದು.
ಹ್ಞೂ, ಅಷ್ಟು ಮಾಡೋಣ ತೋರ್ ಸರ್, ಅಷ್ಟು ಮಾಡೋಣ ತೋರ್ ಸರ್.
ಓಕೆ ಓಕೆ. ಎಲ್ಲ ಮುಗೀತ.
ಸರ್ ಸರ್ ಅವಂಗ 30 ಲಕ್ಷಕ್ಕೆ ನೀವು ಕೊಟ್ಟಿದ್ದು ಅಷ್ಟು ನೆನಪೈತೆ ಅವಂಗ. ಈಗ ನಾ 20 ಲಕ್ಷ ರೂಪಾಯಿ ಸಂಜೆ ಮುಂದೆ ಕೊಟ್ಟು ಬಂದಿಲ್ಲ ಸರ್, ಅದು ನೆನಪಿಲ್ಲ ಅವಂಗ.
ಹೌದು ಹೌದು.
ಏನು ಮಾಡ್ತೀರಿ?
ಹಾಂ, ಇದು ಹೇಳ್ಬಿಡು ಪ್ಲೀಸ್. ಏನು ಊಟ ಮಾಡ್ಕೊಂತೀರೇನು?
ಹಾಂ, ಬೇಡ ಸರ್, ಅಲ್ಲೇ ಹೋಗ್ತೀನಿ ಸರ್, ದಾರು ಹೋಗ್ತೀನಿ.
ಹೌದಾ?
ಹಾಂ ಸರ್.
ಓಕೆ.
ಸರ್, ಒಂದೆರಡು ಕೆಲಸ ಒಂದು ಮಾಡಿಕೊಟ್ರಿ ಸರ್.
ಹಾಂ, ನಾನು ಹೇಳ್ತೀನಿ.
ಹಾಂ.